ಹವೀಶ್ ಹೆಗಲಿಗೊಂದು ಬ್ಯಾಗ್ ಹಾಕಿಕೊಂಡು ಮಧ್ವಾಕ್ಷಿಪುರದತ್ತ ನಡೆದನು. ಅದಾಗಲೇ ಅವನ ಅಡ್ಮಿಷನ್ ಮಾಡಿಸಲಾಗಿತ್ತು. ಹಾಸ್ಟೆಲ್ ವ್ಯವಸ್ಥೆಯನ್ನೂ ಮಾಡಿಕೊಡಲಾಗಿತ್ತು. ಎಲ್ಲಿದ್ದರೂ ತಾನು ಒಂಟಿಯೇ ಎಂಬ ಭಾವ ಅವನಿಗೆ ಕಾಡುತ್ತಿತ್ತಾದರೂ ಮಾರನಕೋಟೆ ಎಂದಾಕ್ಷಣ ಅವನ ಮನದಲ್ಲಿ ವಿಶೇಷ ಬಯಕೆಯೊಂದು ಗರಿಗೆದರಿತ್ತು. ವಿನೀಶಾಳನ್ನು ಅವಳ ತಂದೆ ರಾಮರಾಜುರವರು ಮಧ್ವಾಕ್ಷಿಪುರಕ್ಕೆ ಕರೆತಂದು ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸಿ ಹಾಸ್ಟೆಲ್ ರೂಮ್ ಕೊಡಿಸಿ ಹೊರಡಲಣಿಯಾದರು. ವಿನಿ, ಚೆನ್ನಾಗಿ ಓದ್ಕೊಳ್ಳಮ್ಮ, ನಾವು ದೂರ ಇರ್ತೀವಿ ಅಂತ ಬೇಜಾರಾಗಬೇಡ. ಆದಷ್ಟು ಬೇಗ ನಿನ್ನ ವಿದ್ಯಾಭ್ಯಾಸ ಮುಗಿದ್ಬಿಡುತ್ತೆ. ನಿನ್ನ ಅಪ್ಪನಿಗೆ ಹೆಮ್ಮೆ ತರುವಂತೆ ಓದು ಕಂದ ಎಂದವರೇ ಕಣ್ಣೀರು ಒರೆಸಿಕೊಂಡು ಹೊರಡಲಣಿಯಾದರು. ಹ್ಞೂ ಅಪ್ಪ, ಆಗಾಗ ಬರ್ತಾಯಿರಿ, ನಾನು ಫೋನ್ ಮಾಡ್ತಾ ಇರ್ತೀನಿ. ರೀಚಾರ್ಜ್ ಮಾಡಿಸೋದು ಮರಿಬೇಡಿ ಅಪ್ಪ. ಊಟದಲ್ಲಿ ಒಂದು ತಟ್ಟೆ ಕಮ್ಮಿ ಆಗಿರ್ಬೋದು, ಆದರೆ ರೀಚಾರ್ಜ್ ಮಾಡಿಸೋ ನಂಬರ್ ಇದೇ ಇರುತ್ತಲ್ವಾ? ಅಪ್ಪನೆದೆಗೊರಗಿ ಭಾವುಕಳಾಗಿ ನಕ್ಕಳು ವಿನಿ. ಹಾಂ ಹಾಂ, ರೀಚಾರ್ಜ್ ಯಾಕಮ್ಮ? ಈ ಮಧ್ವಾಕ್ಷಿಪುರದಲ್ಲಿ ಯಾವ ನೆಟ್ವರ್ಕ್ ಇದೆ? ಇಲ್ಲಿರೋದು ಲ್ಯಾಂಡ್ಲೈನ್ ಅಷ್ಟೆ, ಮುಗುಳ್ನಕ್ಕು ಹೇಳಿದರು ರಾಮರಾಜು. ಅಪ್ಪನ ಮಾತುಗಳನ್ನು ಕೇಳಿ ವಿನಿ ಒಮ್ಮೆಲೆ ಗಾಬರಿಯಿಂದ ಮೊಬೈಲ್ ಚೆಕ್ ಮಾಡಿದಳು. ಸಿಗ್ನಲ್ ಸಿಗುತ್ತಿತ್ತು. ಏ ಥೂ ಹೋಗಪ್ಪ, ನೀನು ಹೇಳಿದ ಕೇಳಿ ನಾನು ಹೆದರ್ಕೊಂಡೆ ಗೊತ್ತಾ? ನಾನು ಡೈಲಿ ವಿಡಿಯೋ ಕಾಲ್ ಮಾಡ್ತೀನಿ, ಮಾತಾಡಬೇಕು, ಆ ಉಮನ್ನ ರೇಗ್ಸೋಕಾದರೂ ಕಾಲ್ ಮಾಡ್ತೀನಿ ಹೇಳಿದಳು ವಿನೀಶಾ. ರಾಮರಾಜು ಮಗಳನ್ನು ಹಾಸ್ಟೆಲ್ನಲ್ಲಿ ಬಿಟ್ಟು ಊರಿನತ್ತ ಪ್ರಯಾಣ ಬೆಳೆಸಿದರು. ಅಲ್ಲಿಯೇ ನಿಂತಿದ್ದ ವಿನಯ್ ರೂಮ್ಮೇಟ್ಸ್ ಅಪ್ಪ ಮಗಳ ಮಾತುಗಳನ್ನು ಕೇಳಿ ಬಾಯಿಯ ಮೇಲೆ ಕೈ ಇಟ್ಟುಕೊಂಡು ನಗುತ್ತಿದ್ದರು. ವಿನಿಯು ಬೇಸರದಿಂದ ತನ್ನ ಕೋಣೆಗೆ ತೆರಳಿ ಬಾಗಿಲು ಹಾಕಿಕೊಂಡಳು. ಈ ಮಧ್ವಾಪುರದಲ್ಲಿ ರ್ಯಾಗಿಂಗ್ ಎಲ್ಲ ಇರುತ್ತೆ ಅಂತ ವಿನಿ ಕನಸಿನಲ್ಲೂ ಯೋಚಿಸಿರಲಿಲ್ಲ. ಆದರೆ ವಿನಿಯ ಜೊತೆಗಿದ್ದ ಗೆಳತಿಯರು ಸೀನಿಯರ್ಸ್ ಆಗಿದ್ರಿಂದ ಇವಳನ್ನು ರೇಗಿಸಲು ಯೋಜನೆ ಹೂಡಿದ್ರು. ವಿನಿಯು ಆರಾಮವಾಗಿ ಕಾಲು ಚಾಚಿಕೊಂಡು ತನ್ನ ಬೆಡ್ ಮೇಲೆ ಮಲಗಿದ್ಲು. ತಾವು ಮೊದಲೇ ಆಲೋಚಿಸಿದಂತೆ ರಬ್ಬರ್ ಹಾವೊಂದನ್ನು ತಂದಿದ್ದರು ಧ್ವನಿ ಮತ್ತು ಆಕರ್ಷ. ಮೆಲ್ಲಗೆ ಸಪ್ಪಳ ಮಾಡದಂತೆ ಬೆಕ್ಕಿನ ಹೆಜ್ಜೆ ಹಾಕುತ್ತಾ ಕಿಟಕಿಯಿಂದ ಹಾವನ್ನು ವಿನಿಯ ಮೇಲೆ ಎಸೆದರು. ವಿನಿಯು ತಕ್ಷಣ ಅಮ್ಮ ಹಾವು ಹಾವು ಎಂದು ಚೀರುತ್ತಾ ಜಿಗಿದಾಡಲಾರಂಭಿಸಿದಳು. ಆಗ ಅಲ್ಲಿಗೆ ಬಂದ ಧ್ವನಿ ಮತ್ತು ಆಕರ್ಷ ಇವಳನ್ನು ಕಂಡು, ಏ ಹುಡುಗಿ, ಎಲ್ಲಿಂದ ಬಂದಿದೀಯಾ? ಒಳ್ಳೆ ಜೀವನೇ ಹೋಯ್ತು ಅನ್ನೋ ಥರ ಕಿರ್ಚ್ತಿದ್ಯಾ, ಬಾ ಕುತ್ಕೋ ಎಂದು ಧೈರ್ಯದ ಮಾತುಗಳನ್ನಾಡಿದರು. ವಿನಿಯ ಸಮೀಪ ಬಂದ ಆಕರ್ಷಾಳು, ಹೆದರಬೇಡ, ಇದು ರಬ್ಬರ್ ಹಾವು, ಕಚ್ಚಲ್ಲ, ನಾನೇ ಸುಮ್ಮನೆ ನಿನ್ನ ರೇಗಿಸಲು ಹೀಗೆ ಮಾಡಿದೆ ಅಷ್ಟೆ.
ಆದರೆ ಒಂದು ನೆನ್ಪಿಟ್ಕೋ, ನಮ್ಮ ಕಾಲೇಜಿನಲ್ಲಿ ಒಂದೆರಡು ಬಾರಿ ಹೆಬ್ಬಾವುಗಳು ಕೂಡ ಬಂದಿತ್ತು. ಇನ್ನು ಕಾಳಿಂಗ ಸರ್ಪ ಅಂತೂ ಸರ್ವೇ ಸಾಮಾನ್ಯ. ಇನ್ನು ಇಷ್ಟಕ್ಕೆಲ್ಲ ಹೆದರಿದ್ರೆ ವಿದ್ಯಾಭ್ಯಾಸ ಪೂರ್ಣಗೊಳಿಸಲು ಆಗೋದಿಲ್ಲ ಅಷ್ಟೆ. ಭುಜದ ಮೇಲೆ ಕೈಯಿಟ್ಟು ಸಮಾಧಾನಪಡಿಸಿದಳು ಆಕರ್ಷ. ಅವರಿಬ್ಬರ ಜೊತೆಗೂ ಸಮಾಧಾನದಿಂದ ಮಾತನಾಡಿದ ವಿನೀಶಾ ತನ್ನ ಪರಿಚಯ ಮಾಡಿಕೊಂಡಳು. ಮೂವರ ನಡುವೆ ಸಣ್ಣದೊಂದು ಸ್ನೇಹ ಚಿಗುರತೊಡಗಿತು. ಇತ್ತ ಮಧ್ವಾಕ್ಷಿಪುರಕ್ಕೆ ಒಬ್ಬಂಟಿಯಾಗಿ ಬಂದಿದ್ದ ಹವಿಶ್ ತನ್ನ ಹಾಸ್ಟೆಲ್ ರೂಮಿನತ್ತ ತೆರಳಿದ. ಹೇಳಿ ಕೇಳಿ ಅದು ಹುಡುಗರ ಹಾಸ್ಟೆಲ್. ಅಲ್ಲಿನ ರ್ಯಾಗಿಂಗ್ ಕತೆ ನಿಮಗೆ ಹೇಳಬೇಕೇ? ಯಪ್ಪ, ವಿಚಿತ್ರ ವಿಚಿತ್ರವಾಗಿ ಜೂನಿಯರ್ಸ್ಗಳನ್ನು ಹಿಂಸೆ ಮಾಡ್ತಿದ್ರು. ಇವನನ್ನು ಕಂಡಾಕ್ಷಣ ಸೀನಿಯರ್ ಒಬ್ಬ ಕರೆದು ಶರ್ಟ್ ಮತ್ತು ಪ್ಯಾಂಟ್ ಬಿಚ್ಚಲು ಹೇಳ್ದ. ಇವನು ಹೆದ್ರಿ ಅವ್ರ ಕಾಲು ಹಿಡಿಬೋದು, ಬೇಡ ಬೇಡ ಅನ್ಬೋದು ಅಂತೆಲ್ಲ ನಿರೀಕ್ಷೆ ಮಾಡಿದ್ರು ಅವರು. ಆದರೆ ಅಲ್ಲಾದದ್ದೇ ಬೇರೆ. ಹವಿಯು ಒಂದೂ ಮಾತನಾಡದೆ ಹೆಗಲ ಬ್ಯಾಗನ್ನು ಸೈಡಿಗೆಸೆದು ಶರ್ಟ್ ಪ್ಯಾಂಟ್ ಬಿಚ್ಚಿ ಅವರೆದುರು ನಿಂತ್ಕೊತಾನೆ. ನೀಳಕಾಯ ದೃಢವಾದ ದೇಹ, ಅತ್ಯಾಕರ್ಷಕ ಮೈಕಟ್ಟು. ಆದರೆ ಮುಖದ ಮೇಲೆ ಯಾಕೋ ಬೇಸರ. ಲೋ, ಇವನ್ಯಾರೋ ಹಲ್ಕ್ ಥರ ಇದ್ದಾನೆ, ಸ್ಟೀಲ್ ಬಾಡಿ ನನ್ನ ಮಗ, ಮೊದಲೇ ಸ್ಯಾಡ್ ಫೇಸ್ ಮಾಡ್ಕೊಂಡಿದ್ದಾನೆ, ಲವ್ವರ್ ಗಿವರ್ ಪ್ರಾಬ್ಲಮ್ ಇರಬೇಕು, ಬಿಟ್ಬಿಡು ಗುರು, ಆಮೇಲೆ ಇಲ್ಲೇ ಮೆಂಟ್ಲಾದರೆ ನಮ್ಮ ಮೇಲೆ ಕೇಸಾಗುತ್ತೆ, ಬಿಟ್ಟು ಕಳಿಸು ಆ ಕೆಂಪು ಕಾಚ ನನ್ನ ಮಗನ್ನ. ದೂರದಿಂದಲೇ ರ್ಯಾಗಿಂಗ್ ಗುಂಪಿನ ನಾಯಕನ ಧ್ವನಿ ಕೇಳಿತು. ಹವಿಯ ಹಾವಭಾವ ಕಂಡು ಮೆಂಟ್ಲು ಮೂದೇವಿ ನನ್ನ ಮಗ ಅಂದ್ಕೊಂಡು ಅವನನ್ನು ಬಿಟ್ಟು ಕಳಿಸಿದ್ರು. ಒಬ್ಬನೇ ರೂಮ್ ಒಳಗೆ ಹೋಗಿ ಬ್ಯಾಗನ್ನು ಬದಿಗಿಟ್ಟು ಸೀದಾ ಬಚ್ಚಲು ಮನೆಗೆ ಹೋದವನೇ ಶವರ್ ಆನ್ ಮಾಡಿ ಕೆಳಗೆ ಕುಳಿತ. ಛೇ, ಇದು ನನ್ನ ಬದುಕಲ್ಲ, ನನಗೆ ಓದೋಕ್ಕೆ ಇಷ್ಟ ಇಲ್ಲ, ನಾನು ಕಾಡು ಸುತ್ತಬೇಕು, ಪ್ರಾಣಿಗಳ ಜೊತೆಗೆ ಸ್ನೇಹ ಬೆಳೆಸಬೇಕು, ಮನುಷ್ಯರಿಂದ ದೂರ ಇರಬೇಕು, ಹಾಳಾದ ಜೀವನ ಯಾವನಿಗೆ ಬೇಕು, ನನಗೆ ಹಸಿರು ಕಾಡು, ಹಕ್ಕಿಗಳು ಇವೇ ಇಷ್ಟ. ದೇವರೇ ಪ್ಲೀಸ್ ಹೇಗಾದರೂ ನನ್ನ ಆಸೆ ಪೂರೈಸು ಮನದಲ್ಲೇ ಪ್ರಾರ್ಥಿಸಿದನು ಹವಿಶ್. ಅಷ್ಟರಲ್ಲಿ ಯಾರೋ ಬಾಗಿಲು ಬಡಿದು ಸದ್ದು ಇವನ ಕಿವಿಗಪ್ಪಳಿಸಿತು. ಲೋ ಮಜ್ನು, ಬಾತ್ರೂಮಲ್ಲಿ ನೀರು ಬಿಟ್ಕೊಂಡು ಏನು ಮಾಡ್ತಿದ್ಯಾ? ವಾರ್ಡನ್ಗೆ ಗೊತ್ತಾದರೆ ನಾಳೆಯಿಂದ ಪೇಪರ್ ಹಾಕ್ತಾನಷ್ಟೆ, ಬಾರೋ ಹೊರಗೆ, ಹೊರಗಿನಿಂದ ಕೂಗಿದ್ದನು ಹವಿಶ್ನ ರೂಮ್ ಪಾರ್ಟ್ನರ್ ಏಕಾಂತ್. ಅವನ ಮಾತನ್ನಾಲಿಸಿ ಹವಿಶ್ ಹೊರಬಂದನು. ಶರ್ಟ್ ಮತ್ತು ಪ್ಯಾಂಟ್ ಒದ್ದೆಯಾಗಿತ್ತು. ಅದನ್ನು ಕಂಡ ಏಕಾಂತ್ ಟವಲನ್ನು ಕೊಟ್ಟು ಉಟ್ಟುಕೊಂಡು ಬರುವಂತೆ ತಿಳಿಸಿದನು. ನೆಂದಿದ್ದ ಬಟ್ಟೆಗಳನ್ನು ಅಲ್ಲಿಯೇ ಬಕೆಟಿನಲ್ಲಿ ಬಿಟ್ಟು ಹೊರಬಂದನು. Hi, my name is Ekanth, second year student. ಸಾಮಾನ್ಯವಾಗಿ 3 ಜನಕ್ಕೆ ಒಂದು ರೂಮ್ ಕೊಡ್ತಾರೆ, ಬಟ್ ಈ ರೂಮಿಗೆ ಯಾರೂ ಬರಲ್ಲ, ನಾವಿಬ್ಬರೇ, ನೀನು ಆರಾಮಾಗಿರ್ಬೋದು. ನಾನು ಆಗೊಮ್ಮೆ ಈಗೊಮ್ಮೆ ಬರ್ತೀನಷ್ಟೆ, don't worry ಎಂದವನೇ ಕೈ ಮುಂದೆ ಚಾಚಿದ.
ಏಕಾಂತ್. ಹೆಸರಲ್ಲೇ ಒಂಟಿತನ ಇದೆ ಆಲೋಚಿಸಿದ ಹವಿಶ್ ಆತನನ್ನು ಕಂಡು ಮಾತನಾರಂಭಿಸಿದ. ಹವಿಶ್ ತನ್ನ ಪರಿಚಯವನ್ನು ಮಾಡಿಕೊಂಡ. ತನಗೆ ಯಾರೂ ಸ್ನೇಹಿತರಿಲ್ಲ ಎಂಬುದನ್ನು ತಿಳಿಸಿದ. ಈ ರೂಮಲ್ಲಿ ಯಾಕೆ ಮೂರು ಜನ ಇರಲ್ಲ, ಏನು ಸಮಸ್ಯೆ? ಅನುಮಾನ ವ್ಯಕ್ತಪಡಿಸಿದ ಹವಿಶ್. ಓ ಅದಾ, ಈ ರೂಮಲ್ಲಿ ಈಗ 3 ವರ್ಷದ ಕೆಳಗೆ ಒಬ್ಬ ಹುಡುಗ ನೇಣು ಹಾಕ್ಕೊಂಡು ಗೊಟಾಕಂದಿದ್ನಂತೆ. ಆಗಾಗ ಅವನು ಇಲ್ಲಿಗೆ ಬಂದು ಕಾಂಚೂ ಕಾಂಚೂ ಅಂತ ಕೂಗಿರ್ತಾನಂತೆ. ಆ ಸದ್ದು ಎಷ್ಟೋ ಜನರಿಗೆ ಕೇಳಿದೆ ಅಂತ ಹೇಳ್ತಾರೆ. ಅದಕ್ಕೆ ಯಾರು ಈ ಕಡೆ ತಲೆ ಹಾಕಿ ಕೂಡ ಮಲಗಲ್ಲ. ಹವಿಶ್ನನ್ನು ಹೆದರಿಸಲು ಸುಳ್ಳು ಹೇಳಿದ ಏಕಾಂತ್. ಕಾರ್ನರಲ್ಲಿ ಹುಡುಗರು ಬಟ್ಟೆ ಬಿಚ್ಚಿಸಿ ರ್ಯಾಗಿಂಗ್ ಮಾಡಿಸ್ತಿದ್ರು. ಕಾಂಚು ಕಾಂಚು ಅಂತ ಸೌಂಡ್ ಯಾಕೆ ಕೇಳುತ್ತೆ? ಗೋಡೆಗೊಡ್ದು ರಿಬೌಂಡ್ ಆಗಿ ಎಕ್ಸ್ಟ್ರಾ 0 ಸೇರ್ಕೊಂಡಿರ್ಬೋದಾ, ಅಥವಾ ನಿಜವಾಗ್ಲೂ ಇಲ್ಲಿ ದೆವ್ವ ಇರ್ಬೋದಾ? ಮನದಲ್ಲೇ ಆಲೋಚಿಸತೊಡಗಿದ ಹವಿಶ್. ಏ, ಏನು ಯೋಚನೆ ಮಾಡ್ತಿದ್ಯಾ? ಭಯ ಪಟ್ಯಾ? ಪುನಃ ಪ್ರಶ್ನಿಸಿದನು ಏಕಾಂತ್. ಇಲ್ಲ, ಭಯ ಇಲ್ಲ. ಅದೇನು ಕಾಂಚು ಕಾಂಚು? ನನಗೆ ಗೊತ್ತಾಗಲಿಲ್ಲ ಮುಗ್ಧನಂತೆ ಕೇಳಿದ ಹವಿಶ್. ಕಾಂಚನ ಅನ್ನೋದು ಇಲ್ಲಿ ಸೂಸೈಡ್ ಮಾಡ್ಕೊಂಡು ಹುಡುಗನ ಲವ್ವರ್ ಹೆಸರಂತೆ. ಅದಕ್ಕೆ ಆಗಾಗ ಇಲ್ಲಿಗೆ ಬಂದು ಒಬ್ಬನೇ ಕಾಂಚು ಕಾಂಚು ಅಂತ ಕೂಗ್ತಾ ಇರ್ತಾನೆ ಸಮಜಾಯಿಷಿ ಕೊಡಲು ನಿಂತ ಏಕಾಂತ್. ಹವಿಶ್ಗೆ ಇದರ ಮೇಲೆಲ್ಲ ಆಸಕ್ತಿಯೂ ಇರಲಿಲ್ಲ ಮತ್ತು ಏಕಾಂತ್ ಅವನನ್ನು ಯಾಮಾರಿಸುತ್ತಿರಬಹುದು ಎಂದು ಭಾವಿಸಿ ಅವನ ಮಾತುಗಳನ್ನು ಇಗ್ನೋರ್ ಮಾಡಿ ತನ್ನ ಬ್ಯಾಗನ್ನು ತೆರೆದು ಅದರೊಳಗಿದ್ದ ತಂದೆ ತಾಯಿ ಹಾಗೂ ದೇವರ ಫೋಟೋವನ್ನು ಒಂದೆಡೆ ಜೋಡಿಸಿದ. ಏ, ನೀನು ನಿಜಕ್ಕೂ ಹೆದರಲಿಲ್ವೇನೋ ಹವಿ? ಮಳ್ಳನಂತೆ ಪ್ರಶ್ನಿಸಿದ ಏಕಾಂತ್. ಹವಿಶ್ ಇಲ್ಲ ಎಂಬಂತೆ ಕತ್ತು ತಿರುಗಿಸಿ ಕಿರುನಗೆ ಬೀರಿದ. ಕೊನೆಗೆ ಏಕಾಂತನು ತಾನು ರೇಗಿಸಲು ಹೀಗೆಲ್ಲ ಹೇಳಿದೆ ಅಷ್ಟೆ ಎಂಬುದಾಗಿ ತಿಳಿಸಿ ಅಲ್ಲಿಂದ ಹೊರನಡೆದ. ಮರುದಿನ ಬೆಳಗ್ಗೆಯಿಂದ ಕಾಲೇಜ್ ಪ್ರಾರಂಭವಾಗುವುದರಲ್ಲಿತ್ತು. ಮೊದಲ ದಿನ ಮೊದಲ ತರಗತಿಗಾಗಿ ವಿನಿ ಕಾಯುತ್ತಿದ್ದರೆ ಯಾಕಾದರೂ ಈ ಕಾಲೇಜ್ ಶುರುವಾಗುತ್ತೋ ಎನ್ನುವಂತಿದ್ದ ಹವಿಶ್. ಮೇಘಗಳು ಆಗಸದಿ ಸಲ್ಲಾಪ ಮಾಡುತ್ತಾ ಮಳೆಗರೆಯ ತೊಡಗಿದವು. ಆ ರಾತ್ರಿ ವಿನಿ ಮತ್ತು ಹವಿಯ ಪಾಲಿಗೆ ತನ್ನ ಕುಟುಂಬದವರನ್ನು ಬಿಟ್ಟಿರುವ ಮೊದಲ ರಾತ್ರಿಯಾಗಿತ್ತು. ಚಿಂತೆಯೇ ಚಿತೆಗೆ ಕಾರಣ ಎಂದರಿತು ನೆಮ್ಮದಿಯಿಂದ ಮಲಗಿದನು ಹವಿಶ್.
ಬೆಳಗಿನ ಚಳಿಯು ರಗ್ಗನ್ನು ಸೀಳಿ ಒಳನುಸುಳುತ್ತಿತ್ತು. ಹಕ್ಕಿಗಳ ಚಿಲಿಪಿಲಿ ಕಲರವ ಕಿವಿಗಪ್ಪಳಿಸುತ್ತಿತ್ತು. ಸೂರ್ಯನ ಕಿರಣಗಳು ಧರೆಯನ್ನು ಸ್ಪರ್ಶಿಸಲು ತವಕದಿಂದ ಧರಣಿಯೆಡೆ ಓಡುತ್ತಿದ್ದವು. ಮಲಗಿದ್ದಲ್ಲಿಂದ ಮೇಲೆದ್ದ ಹವೀಶ್ ತನ್ನ ತಂದೆ ತಾಯಿಯ ಫೋಟೋ ನೋಡಿ ನಸುನಕ್ಕ. ದೇವರ ಫೋಟೋಗೆ ಕೈ ಮುಗಿದು ಎದ್ದವನೇ ಬಚ್ಚಲು ಮನೆಗೆ ತೆರಳಿದ. ಇತ್ತ ವಿನಿಶಾಳು ಮೊಬೈಲ್ಗಾಗಿ ತಡಕಾಡುತ್ತಿದ್ದಳು. ಉಮಾ ಉಮಾ ಎಂದು ಕೂಗುತ್ತಿದ್ದವಳನ್ನು ಎಚ್ಚರಿಸಿದ್ದು ಆಕರ್ಷಾಳ ಧ್ವನಿ. ತಕ್ಷಣವೇ ಎದ್ದು ರಗ್ ಮಡಚಿಟ್ಟು ಕೂದಲನ್ನು ಕಟ್ಟಿಕೊಂಡಳು. ಹಾಗೋ ಹೀಗೋ ಬೇಗ ಬೇಗ ಸ್ನಾನವನ್ನು ಮುಗಿಸಿ ಹಾಸ್ಟೆಲ್ನಲ್ಲಿ ಕೊಡುವ ಟಿಫನ್ ಮಾಡಿ ಕಾಲೇಜಿಗೆ ಹೊರಡಲು ಸಿದ್ಧವಾದಳು. ಅದಾಗಲೇ ಅವಳ ಕಾಲೇಜ್ ಬಸ್ಸಿನ ಒಂದು ವರ್ಷದ ಫೀಸ್ ಕಟ್ಟಿದ್ದರು ರಾಮರಾಜು. ಧ್ವನಿ ಮತ್ತು ಆಕರ್ಷಾಳ ಜೊತೆಗೆ ಕಾಲೇಜ್ ಬಸ್ನಲ್ಲೇ ಹೊರಟಳು. ಸ್ನಾನದ ನಂತರ ಪೂಜೆ ಪುನಸ್ಕಾರಗಳನ್ನು ಮಾಡಿ ಟಿಫನ್ ತಿಂದು ಹೊರಡಲಣಿಯಾದನು ಹವಿಶ್. ಆ ವೇಳೆಗೆ ಏಕಾಂತ್ ತನ್ನ ಬೈಕಿನಲ್ಲಿ ಕುಳಿತು ಇವನನ್ನು ಕರೆದನು. ಹವಿಶ್ ಅತ್ತಿತ್ತ ಕಣ್ಣಾಡಿಸಿದನು. ಮತ್ತೇನೂ ಮಾತನಾಡದೆ ಏಕಾಂತ್ ಗಾಡಿನಲ್ಲಿ ಕುಳಿತು ಮಾರನಕೋಟೆಯ ಕಡೆ ಹೊರಟನು. ಏಕಾಂತ್ ಹವೀಶ್ನನ್ನು ಕಾಲೇಜಿಗೆ ಕರೆದೊಯ್ಯುವನೇ? ಧ್ವನಿ ಮತ್ತು ಆಕರ್ಷ ಇಬ್ಬರೂ ವಿನಿಗೆ ಉತ್ತಮ ಗೆಳತಿಯರಾಗುವರೇ? ಕಾಲೇಜಿನ ಮೊದಲ ದಿನ ಏನಾಗಬಹುದು? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.